ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. vaasthu shilpi ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಒಂದು ಸ್ವಂತ ಮನೆನ ಕಟ್ಟಬೇಕಂತ ಆಸೆ ಇದ್ದೇ ಇರತ್ತೆ. ಅದರಲ್ಲೂ ಬಡವರು ಮತ್ತೆ ಲೋವರ್ ಮಿಡಲ್ ಕ್ಲಾಸ್ ಮತ್ತೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ನಮ್ದೊಂದು ಸ್ವಂತ ಮನೆನ ಕಟ್ಟಿ ಅಲ್ಲಿ ನೆಮ್ಮದಿಯ ಜೀವನ ಮಾಡ್ಬೇಕಂತ ಆಸೆ ಇದ್ದೇ ಇರತ್ತೆ. ಆದ್ರೆ ಒಂದು ಮನೆನ ಕಟ್ಟೋದು ಅಷ್ಟೊಂದು ಸುಲಭದ ವಿಷಯ ಅಲ್ಲ. ಅದಕ್ಕೆ ಲಕ್ಷಾಂತರ ರೂಪಾಯಿ ಹಣನ ಹೂಡ್ಬೇಕಾಗತ್ತೆ. ಒಂದು ಕಡಿಮೆ ಬಂಡವಾಳದಲ್ಲೇ ಒಂದು ಸುಂದರವಾದ ಮನೆನ ಹೇಗೆ ಕಟ್ಟಬಹುದು ಅನ್ನುವಂತ ಆಲೋಚನೆ ಪ್ರತಿಯೊಬ್ಬರು ಮಾಡ್ತಾನೆ ಇರ್ತಾರೆ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನೊಂದು ಕಡಿಮೆ ಬಂಡವಾಳದಲ್ಲಿ ಜೊತೆಗೆ ಸುಂದರವಾಗಿರುವಂತಹ ಮತ್ತು ವಾಸ್ತುವಿಗೆ ಅನುಗುಣವಾಗಿರುವಂತಹ ಒಂದು ಮನೆಯನ್ನ ನಿಮ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸಿಕೊಡ್ತೇನೆ. ಒಂದು ಪ್ಲಾನ್ ಅನ್ನ ತೋರಿಸಿಕೊಡ್ತೇನೆ. ಇದರ ಏರಿಯಾ ಬಂದ್ಬಿಟ್ಟು ಆರ್ನೂರು ಸ್ಕ್ವೇರ್ ಫೀಟ್. ಹೌದು ಸ್ನೇಹಿತರೆ, ಆರ್ನೂರು ಸ್ಕ್ವೇರ್ ಫೀಟ್ ಏರಿಯಾದಲ್ಲಿ ಟೂ ಬಿ ಎಚ್ ಕೆ ಮನೆನ ನಾನು ಹೇಗೆ ಕಟ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೇನೆ. ಅದರ ಜೊತೆಗೆ ಈ ಒಂದು ಮನೆಗೆ ಎಷ್ಟು ಖರ್ಚಾಗುತ್ತೆ ಅನ್ನುವಂಥದ್ದನ್ನು ಕೂಡ ಸ್ಟೆಪ್ ಬೈ ಸ್ಟೆಪ್ ಆಗಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ಈ ಮನೆಯ ಸಂಪೂರ್ಣವಾದಂತಹ ಎಸ್ಟಿಮೇಷನ್ ಅನ್ನ ನಾನು ಮಾಡಿದ್ದೇನೆ. ಒಂದು ಮನೆನ ಕಟ್ಟಬೇಕಾದ್ರೆ ಯಾವೆಲ್ಲ ವಸ್ತುಗಳನ್ನ ಬಳಸಬೇಕು ಮತ್ತೆ ಕಡಿಮೆ ಖರ್ಚಿನಲ್ಲಿ ಹೇಗೆ ಈ ಒಂದು ಮನೆನ ನಿರ್ಮಿಸಬೇಕು, ಜೊತೆಗೆ ಕಡಿಮೆ ಖರ್ಚು ಮಾತ್ರ ಅಲ್ಲದೆ ಗಟ್ಟಿಮುಟ್ಟಾಗಿ ಕೂಡ ಒಂದು ಮನೆಯನ್ನ ಕಟ್ಟಬೇಕಾಗತ್ತೆ. ಸೊ ಈ ಎಲ್ಲಾ ವಿಷಯಗಳನ್ನ ಆ ಒಂದು ತಲೆಯಲ್ಲಿ ಇಟ್ಕೊಂಡು ನಾನು ಈ ವಿಡಿಯೋನ ಮಾಡಿರೋದು. ಹಾಗಾಗಿ ಈ ವಿಡಿಯೋನ ಕೊನೆವರೆಗೆ ನೋಡಿ ಸ್ನೇಹಿತರೆ, ಇದರಿಂದ ನಿಮ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ಇನ್ನು ಜೊತೆಗೆ ನಾನು ಕನ್ಸ್ಟ್ರಕ್ಷನ್ಗೆ ರಿಲೇಟೆಡ್ ವಿಡಿಯೋಸ್ಗಳನ್ನ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ನಮ್ಮ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡ್ತಾನೆ ಹೋಗ್ತೇನೆ. ಇದರಿಂದ ನಿಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಶುರು ಮಾಡ್ತೇನೆ. ಅದೇ ರೀತಿ ನಿಮ್ಗೇನಾದ್ರೂ ಈ ವಿಡಿಯೋದಿಂದ ಹೆಲ್ಪ್ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಜೊತೆಗೆ ಏನಾದ್ರೂ ಡೌಟ್ಸ್ ಇದ್ರೆ ಕೊನೆಯಲ್ಲಿ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಗೆಳೆಯರೆ, ನಾನು ಆವಾಗಲೇ ಹೇಳ್ದಂಗೆ ಒಂದು ಆರ್ನೂರು ಸ್ಕ್ವೇರ್ ಫೀಟ್ ಏರಿಯಾ ಇರುವಂತಹ ಟೂ ಬಿ ಎಚ್ ಕೆ ಮನೆಯ ಪ್ಲಾನ್ ಇದು. ಇಲ್ಲಿ ನೋಡ್ತಾ ಇದ್ರೆ ಐನೂರ ತೊಂಬತ್ತೊಂಬತ್ತು ಸ್ಕ್ವೇರ್ ಫೀಟ್ ಅಂತ ಇದೆ. ನಾವು ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಅಂತ ಇದನ್ನ ಕನ್ಸಿಡರ್ ಮಾಡೋಣ. ಸ್ನೇಹಿತರೆ, ಇದೊಂದು ಉತ್ತರಕ್ಕೆ ಬಾಗಿಲು ಇರುವಂತಹ ಮನೆ. ಇದು ಪೂರ್ತಿ ವಾಸ್ತುವಿಗೆ ಅನುಗುಣವಾಗಿ ಈ ಒಂದು ಮನೆಯನ್ನ ಕಟ್ಟಲಾಗಿದೆ. ನೀವಿಲ್ಲಿ ಗಮನಿಸ್ತಾ ಇದ್ದೀರಾ, ಎರಡು ಬೆಡ್ರೂಮ್ನ ಮನೆ ಇದು. ಜೊತೆಗೆ ಒಂದು ಹಾಲ್ ಬರುತ್ತೆ ಮತ್ತೆ ಕಿಚನ್ ಕೂಡ ಬರ್ತಾ ಇದೆ. ಮೊದಲಿಗೆ ನಾನು ಈ ಒಂದು ಪ್ಲಾನ್ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಇದು ನಾವೇ ಮಾಡಿರುವಂತಹ ಪ್ಲಾನ್. ಆಲ್ರೆಡಿ ಒಬ್ರಿಗೆ ಇದನ್ನ ನಾನು ಕೊಟ್ಟಿದ್ದೇನೆ. ಸ್ಟಿಲ್ ನಮ್ಮ ವೀಕ್ಷಕರಿಗೋಸ್ಕರ ನಾನು ಇದನ್ನ ನಿಮ್ಗೆ ಮತ್ತೆ ಆ ತರ್ತಾ ಇದ್ದೇನೆ. ಇದರಲ್ಲಿ ನಾನು ನಿಮ್ಗೆ ಪ್ಲಾನ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ನಂತರ ನಾನು ನಿಮ್ಗೆ ಎಸ್ಟಿಮೇಷನ್ ಅನ್ನು ತೋರಿಸ್ತೇನೆ. ಸೊ ಮೊದಲಿಗೆ ನಾವು ಸಿಟ್ಔಟ್ ಕಡೆಯಿಂದ ಹೋಗುವ. ಸ್ನೇಹಿತರೆ, ನಾನು ಆವಾಗಲೇ ಹೇಳ್ದಂಗೆ ಇದು ಉತ್ತರಕ್ಕೆ ಬಾಗಿಲು ಇರುವಂತಹ ಮನೆ.
ಆ ಇಲ್ಲಿ ನಾರ್ತ್ ಡೈರೆಕ್ಷನ್ಗೆ ರೋಡ್ ಇತ್ತು, ಹಾಗಾಗಿ ಆ ನಾವು ನಾರ್ತ್ ಡೈರೆಕ್ಷನ್ಗೆ ಮೇನ್ ಡೋರ್ ಅನ್ನ ಇಟ್ವಿ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮೊದಲಿಗೆ ಹೋಗ್ತಾ ಇದ್ದಂಗೆ ಒಂದು ಸಣ್ಣದಾದಂತಹ ಸಿಟ್ಔಟ್ ಅನ್ನ ಮಾಡಿದ್ದೇನೆ. ಆ ಹನ್ನೆರಡು ಮುಕ್ಕಾಲು ಅಡಿಗೆ ನಾಲ್ಕು ಅಡಿಯ ಒಂದು ಸಿಟ್ಔಟ್ ಇದು. ಓಕೆ, ಈ ಸಿಟ್ಔಟ್ ಆದ್ಮೇಲೆ ನಾವು ಮೇನ್ ಮೇನ್ ಡೋರ್ ಮೂಲಕ ಈ ಒಂದು ಮನೆಗೆ ಎಂಟ್ರಿ ಕೊಡ್ತೇವೆ. ಓಕೆ, ಮೇನ್ ಡೋರ್ ಎಂಟ್ರಿ ಕೊಡ್ತಾ ಇದ್ದಂಗೆ ಲಿವಿಂಗ್ ರೂಮ್ ಅಂದ್ರೆ ಹಾಲ್ ಏನಿದೆ ಇದರ ಸೈಜ್ ಬಂದ್ಬಿಟ್ಟು ಹತ್ತು ಕಾಲಡಿ ಅಗಲಕ್ಕೆ ಹದಿನಾಲ್ಕು ಕಾಲು ಅಡಿಯ ಉದ್ದದ ಒಂದು ಹಾಲ್ ಇದು. ನೀವಿಲ್ಲಿ ಗಮನಿಸ್ತಾ ಇದ್ದಂಗೆ ಹತ್ತು ಕಾಲಡಿ ಹಿಂಗಿದೆ, ಅದೇ ಅದೇ ರೀತಿ ಹದಿನಾಲ್ಕು ಕಡಿ ಕಾಲಡಿ ಆ ಉದ್ದ ಇದೆ. ಓಕೆ, ಇಲ್ಲಿ ನಾವು ಟಿವಿಯನ್ನ ಟಿವಿ ಪಾಯಿಂಟ್ ಅನ್ನ ಪ್ರೊವಿಷನ್ ಮಾಡಿದ್ದೇವೆ. ಆ ಇಲ್ಲಿ ಕೂಡ ಟಿವಿ ಪಾಯಿಂಟ್ ಅನ್ನ ಪ್ರೊವಿಷನ್ ಮಾಡಬಹುದಿತ್ತು. ಆದ್ರೆ ಏನಾಗತ್ತೆ ಅಂತ ಹೇಳಿದ್ರೆ, ಎಲ್ಲಿ ಯಾವ ವಾಲ್ ಉದ್ದ ಇರುತ್ತಲ್ವಾ, ಯಾವ ಡೈರೆಕ್ಷನ್ ಉದ್ದ ಇರುತ್ತಲ್ಲ, ಆ ಒಂದು ವಾಲಿಗೆ ಟಿವಿಯನ್ನ ಹಾಕೋದು ಬಹಳ ಉತ್ತಮ. ಹಾಗಾಗಿ ನಾವು ಇಲ್ಲಿಗೆ ಕೊಟ್ಟಿದ್ದೇವೆ. ಆ ಇಲ್ಲೊಂದು ವಾಲ್ ಕ್ರಿಯೇಟ್ ಆಗುತ್ತೆ, ಆ ವಾಲಿಗೆನೆ ಈ ಟಿವಿಯನ್ನ ಕೊಟ್ಟಿರೋದ್ರಿಂದ ಬಹಳ ಆ, ಚೆನ್ನಾಗಿ ವೀವಿಂಗ್ ಆಂಗಲ್ ಇರುತ್ತೆ. ಸೊ ಎಲ್ರು ಕೂಡ ನೀಟಾಗಿ ಟಿವಿಯನ್ನ ನೋಡಬಹುದು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಾಲಿಗೆ ನಾವು ಟಿವಿಯನ್ನ ಹಾಕೊಂಡಿದ್ದೇವೆ. ಅದಾದ ನಂತರ ಇಲ್ಲೇ ಬರ್ತಾ ಇದ್ದಂಗೆ ಇಲ್ಲೊಂದು ಓಪನ್ ಇದೆ. Three feet by seven feet ನ ನಾನು ಒಂದು ಓಪನ್ ಅನ್ನು ಇಲ್ಲಿ ಕೊಟ್ಟಿದ್ದೆ. ಆ ಈ three feet by seven feet open ಆದ್ಮೇಲೆ ಇಲ್ಲಿ ಕಿಚನ್ ಬರುತ್ತೆ. ಈ ಕಿಚನ್ ನ ಉದ್ದ ಮತ್ತು ಅಗಲನ ಹೇಳೋದಾದ್ರೆ ಒಂಬತ್ತು ಮುಕ್ಕಾಲು ಅಡಿಗೆ ಒಂಬತ್ತು ಅಡಿ ಉದ್ದದ ಇದೊಂದು ಕಿಚನ್. ಓಕೆ, ಈ ಕಿಚನ್ ಅಲ್ಲಿ ಏನಂತ ಹೇಳಿದ್ರೆ ಈ ಕಡೆಗೆ ಸ್ಟವ್ ಬರುತ್ತೆ. ಅಂದ್ರೆ ಇದು ಪೂರ್ವ ದಿಕ್ಕಿಗೆ ಬರ್ತಾ ಇದೆ, ಇದು ನಾರ್ತ್ ಆದ್ರೆ ಇಲ್ಲಿ ನಾರ್ತ್ ಅಂತ ನಾನು ತೋರಿಸಿದೆ ನಿಮ್ಗೆ. ಆ ಇಲ್ಲಿ ಆವಾಗ ಇಲ್ಲಿ ಇದು ಈಸ್ಟ್ ಆಗುತ್ತೆ, ಪೂರ್ವ ಆಗುತ್ತೆ. ಸೊ ಯಾವಾಗ್ಲೂ ಕೂಡ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ನೀವು ಸ್ಟವ್ ಅನ್ನ ಇಡುವಾಗ ಪೂರ್ವಾಭಿಮುಖವಾಗಿ ನೀವು ಅಡುಗೆ ಮಾಡುವ ತರ, ಅಂದ್ರೆ ಮನೆಯ ಯಾರು ಯಜಮಾನರು ಇದ್ದಾರ, ಯಜಮಾನಿ ಯಾರಿದ್ದಾರಲ್ವಾ, ಅವರು ಪೂರ್ವಾಭಿಮುಖವಾಗಿ ಅಡುಗೆಯನ್ನ ಮಾಡಬೇಕು. ಇದು ವಾಸ್ತು ಪ್ರಕಾರ ಆ ಸರಿಯಾದಂತಹ ಒಂದು ದಿಕ್ಕು. ಹಾಗಾಗಿ ಈಸ್ಟ್ ಸೈಡ್ ಡೈರೆಕ್ಷನ್ ಬರುವಂತೆ ಇಲ್ಲಿ ನಾನು ಸ್ಟವ್ ಅನ್ನ ಸೆಟ್ ಮಾಡಿದ್ದೆ. ಅದೇ ರೀತಿ ಇಲ್ಲಿ ಒಂದು ಆ ಏನು ಗ್ರೈಂಡರ್ ಅಥವಾ ಇನ್ಯಾವುದಾದ್ರೂ ಇನ್ನು ಮಿಕ್ಸಿನೋ ಯಾವ್ದಕ್ಕಾದ್ರೂ ಒಂದು ಪಾಯಿಂಟ್ ಅನ್ನ ಮಾಡ್ಕೊಂಡಿದ್ದೇವೆ. ಜೊತೆಗೆ ಇಲ್ಲಿ ಸಿಂಕ್ ಅನ್ನ ಕೊಟ್ಟಿದ್ದೇವೆ. ಸೊ ಇಲ್ಲಿ ಸಿಂಕ್ ಕೊಟ್ರೆ ಇಲ್ಲಿಂದಾನೇ ನೀರು ಎಕ್ಸಿಟ್ ಆಗಿ ಹೋಗೋ ತರ ಮಾಡಿರುವಂತದ್ದು. ಸೊ ಇದಿಷ್ಟು ಕಿಚನ್ ನ ಬಗ್ಗೆ. ಆಮೇಲೆ ಇಲ್ಲೆಲ್ಲಾದ್ರೂ ಒಂದು ಕಡೆ ನೀವು ಫ್ರಿಡ್ಜ್ ಅನ್ನ ಸೆಟ್ ಮಾಡಬಹುದು, ಅಥವಾ ಇಲ್ಲಿ ಕೂಡ ಫ್ರಿಡ್ಜ್ ಅನ್ನ ಸೆಟ್ ಮಾಡಬಹುದು, ಏನು ಕೂಡ ತೊಂದರೆ ಇಲ್ಲ. ಅದೇ ರೀತಿ ಹಿಂದ್ಗಡೆಯಿಂದ ಒಂದು ಡೋರ್ ಅನ್ನ ಪ್ರೊವಿಷನ್ ಮಾಡಿದ್ದೇವೆ. ಯಾವ್ದಾದ್ರೂ ಒಂದು ಫಂಕ್ಷನ್ ಏನಾದ್ರೂ ಮಾಡೋದಾದ್ರೆ ನೀವು ಹಿಂದ್ಗಡೆಯಿಂದ ನೀವೇನಾದ್ರೂ ಅಡಿಗೆ ಗಿಡಿಗೆ ಮಾಡುವಂಥದ್ದು ಅಥವಾ ಇನ್ನೇನಾದ್ರೂ ಸಮಾರಂಭನೋ ಸಣ್ಣ ಪುಟ್ಟ ಕಾರ್ಯಕ್ರಮ ಇದ್ರೆ ಹಿಂದ್ಗಡೆ ಏನಾದ್ರೂ ಮಾಡೋದಂತ ಇದ್ರೆ, ಅಥವಾ ಹಿಂದ್ಗಡೆ ನಿಮ್ದು ಏನಾದ್ರೂ ತುಂಬಾ ಜಾಗ ಇದ್ದು ಅಲ್ಲಿಗೆ ಏನಾದ್ರೂ ಲಿಂಕ್ ಬೇಕು ಅಂತಿದ್ರೆ ಮನೆಯಿಂದ ಮತ್ತೆ ಹೋಗೋದಕ್ಕಿಂತ ಇಲ್ಲೇ ಒಂದು ಡೋರ್ ಅನ್ನ ಕೊಟ್ಟಿದ್ದೇವೆ. ಸೊ ಅಲ್ಲಿಂದ ನೀವು ಮೂವ್ಮೆಂಟ್ ಅನ್ನ ಮಾಡ್ಲಿ ಅನ್ನುವಂಥ ಕಾರಣಕ್ಕೋಸ್ಕರ ಇಲ್ಲಿ ಒಂದನ್ನು ಡೋರ್ ಅನ್ನ ತೋರಿಸಲಾಗಿದೆ.
ಇದು ಕ್ಲೈಂಟ್ ರಿಕ್ವೈರ್ಮೆಂಟ್ ಇದ್ದ ಕಾರಣ ನಾವಿಲ್ಲಿ ಕೊಟ್ಟಿರೋದು. ಇದೇ ಡೋರನ್ನ ಇಲ್ಲಿ ಬೇಕಾದ್ರೂ ಕೊಡಬಹುದು, ನಿಮ್ಗೆ ಜಾಗ ಏನಾದ್ರು ಈ ಕಡೆ ನಿಮ್ಗೆ ಜಾಗ ಇದ್ರೆ ಇಲ್ಲಿ ಬೇಕಾದ್ರೂ ಕೊಡಬಹುದು, ಅದರಲ್ಲಿ ಏನೂ ತೊಂದರೆ ಇಲ್ಲ. ಇದಿಷ್ಟು ಕಿಚನ್ ಬಗ್ಗೆ ಆದ್ರೆ ಇನ್ನು ಮಾಸ್ಟರ್ ಬೆಡ್ರೂಮ್ ಕಡೆಗೆ ಬರೋಣ ಸ್ನೇಹಿತರೆ. ಇದು ಬಂದ್ಬಿಟ್ಟು ನಮ್ಮ ಮಾಸ್ಟರ್ ಬೆಡ್ರೂಮ್. ಓಕೆ, ಈ ಹಾಲಿಂದ ಇದಕ್ಕೆ ಡೈರೆಕ್ಟ್ ಎಂಟ್ರಿ ಕಾಣುತ್ತೆ. ತ್ರೀ ಬೈ ಸೆವೆನ್ ನ ಡೋರ್ ಅನ್ನ ಕೊಡಲಾಗಿದೆ ಇಲ್ಲಿ. ಈ ಡೋರ್ ಅನ್ನ ಓಪನ್ ಮಾಡಿ ಹೋಗ್ತಾ ಇದ್ದಂಗೆ ಹನ್ನೊಂದೂವರೆ ಅಡಿ ಅಗಲಕ್ಕೆ ಒಂಬತ್ತು ಅಡಿ ಉದ್ದ ಇರುವಂತಹ ಒಂದು ಮಾಸ್ಟರ್ ಬೆಡ್ರೂಮ್. ನೀವು ಗಮನಿಸ್ತಾ ಇದ್ದೀರಾ, ಸೈಜ್ ಇದರಲ್ಲಿ ನಾನು ಮೆನ್ಷನ್ ಮಾಡಿದ್ದೇನೆ. ಹನ್ನೊಂದುವರೆಗೆ ಹನ್ನೊಂದುವರೆ ಅಡಿಗೆ ಒಂಬತ್ತು ಅಡಿ ಸೈಜ್ ನ ಒಂದು ಸುಂದರವಾದಂತಹ ಒಂದು ಬೆಡ್ರೂಮ್. ಈ ಬೆಡ್ರೂಮ್ ನಿಮಗೆ ಸಾಕಷ್ಟು ಸ್ಪೇಸ್ ಅನ್ನ ಕೊಡುತ್ತೆ. ಇಷ್ಟು ಸ್ಪೇಸ್ ಆ ಸಾಕು, ಯಾಕಂತ ಹೇಳಿದ್ರೆ ಜಾಸ್ತಿ ದೊಡ್ಡದಾಗಿ ಮಾಡಕ್ಕಾಗಲ್ಲ. ಆರ್ನೂರು ಸ್ಕ್ವೇರ್ ಫೀಟ್ ಅಂತ ಹೇಳಿದ್ರೆ ಏರಿಯಾನ ಜಾಸ್ತಿ ನಾವು ಆ ಬಳಸ್ಕೊಳ್ಳಿಕ್ಕೆ ಆಗದ ಕಾರಣಕ್ಕೆ ಕಾರಣಕ್ಕೋಸ್ಕರ ಹನ್ನೊಂದುವರೆಗೆ ಒಂಬತ್ತು ಮಾಡಿದ್ದೇವೆ. ಇಷ್ಟು ದೊಡ್ಡ ಬೆಡ್ರೂಮ್ ನಿಮ್ಗೆ ಖಂಡಿತವಾಗ್ಲೂ ಸಾಕು. ನಾನೇನು ತುಂಬಾ ದೊಡ್ಡದು ಬೆಡ್ರೂಮ್ ಅಂತ ಹೇಳ್ತಾ ಇಲ್ಲ, ಬಟ್ ಸಫಿಶಿಯಂಟ್ ಆಗಿರುವಂತಹ ಬೆಡ್ರೂಮ್ ಅಂತ ನಾನು ಹೇಳಲಿಕ್ಕೆ ಆ ಇಲ್ಲಿ ಬಯಸ್ತೇನೆ. ಸೊ ಇದು ಹನ್ನೊಂದುವರೆಗೆ ಒಂಬತ್ತು ಒಂದು ಒಳ್ಳೆ ಸೈಜ್ ನ ಬೆಡ್ರೂಮ್. ಓಕೆ, ಇದು ಆಕ್ಚುಲಿ ಕುಬೇರ ಮೂಲೆಯಲ್ಲಿ ಬರ್ತಾ ಇದೆ. ನಿಮ್ಗೆ ಗೊತ್ತಿರಬಹುದು, ವಾಸ್ತು ಪ್ರಕಾರ ಬೆಡ್ರೂಮ್ ಯಾವತ್ತು ಕುಬೇರ ಮೂಲೆಗೆ ಬರ್ ಬರ್ಬೇಕು ಅಂದ್ರೆ ಸೌತ್ ವೆಸ್ಟ್ ಜಾಗದಲ್ಲಿ ಬರುವಂತದ್ದು. ಇದನ್ನ ಕುಬೇರ ಮೂಲೆ ಅಂತ ಕರೀತಾರೆ. ಇದು ನಾರ್ತ್, ಇಲ್ಲಿ ನಾರ್ತ್ ಇದೆ, ಇದು ಸೌತ್ ಆಗತ್ತೆ. ಓಕೆ, ಇದು ವೆಸ್ಟ್ ಆಗತ್ತೆ, ಇದು ಈಸ್ಟ್ ಆಗತ್ತೆ. ಈ ಜಾಗದಲ್ಲಿ ಆ ಮಾಸ್ಟರ್ ಬೆಡ್ರೂಮ್ ಬರ್ತಾ ಇದೆ. ಇದನ್ನು ಕುಬೇರ ಮೂಲೆ ಅಂತ ಕರಿತೇವೆ, ಸೌತ್ ವೆಸ್ಟ್. ಅದೇ ರೀತಿ ಅಗ್ನಿ ಮೂಲೆಯಲ್ಲಿ ಕಿಚನ್ ಬರಬೇಕು. ನೋಡಿ, ಇದು ಅಗ್ನಿ ಮೂಲೆಯಲ್ಲೇ ಬರ್ತಾ ಇದೆ ಕಿಚನ್. ಸೌತ್ ಈಸ್ಟ್ ಅಲ್ಲಿ ಕಿಚನ್ ಬರಬೇಕು. ಸೊ ಸೌತ್ ಈಸ್ಟ್ ಅಲ್ಲಿ ಕಿಚನ್ ಬಂದಿದೆ ಇಲ್ಲೇ ವಾಸ್ತು ಪ್ರಕಾರ. ಅದೇ ರೀತಿ ಎಂಟ್ರಿ ಕೂಡ ಉತ್ತರಾಭಿಮುಖವಾಗಿ ಬರ್ತಾ ಇದೆ. ಇದು ಕೂಡ ಆ ವಾಸ್ತು ಪ್ರಕಾರವಾಗಿ ನಾನು ಈ ಒಂದು ಡೋರ್ ಅನ್ನ ಕೂರಿಸಿರುವಂತದ್ದು. ಇದಾದ್ಮೇಲೆ ಸ್ನೇಹಿತರೆ, ಎರಡನೇ ಬೆಡ್ರೂಮ್, ಸೆಕೆಂಡ್ ಬೆಡ್ರೂಮ್ ಅನ್ನ ನಾವಿಲ್ಲಿ ಮಾಡಿದ್ದೇವೆ. ಸೊ ಈ ಬೆಡ್ರೂಮ್ ಸೈಜ್ ಬಂದ್ಬಿಟ್ಟು ಹತ್ತು ಫೀಟಿಗೆ ಎಂಟೂವರೆ ಫೀಟು. ಸೊ ಹತ್ತು ಫೀಟು ಅಗಲಕ್ಕೆ ಎಂಟೂವರೆ ಫೀಟ್ ಉದ್ದ ಇದೆ. ಕಾಟ್ ಅನ್ನ ನಾನು ಈ ರೀತಿಯಾಗಿ ಕೊಟ್ಟಿದ್ದೇನೆ, ಅಂದ್ರೆ ಸೌತಿಗೆ ತಲೆ ಹಾಕುವ ರೀತಿ ಕಾಟ್ ಅನ್ನ ಇಲ್ಲಿ ಕೊಡಲಾಗಿದೆ. ಈ ಜಾಗದಲ್ಲಿ ಈಸ್ಟಿಗೆ ತಲೆ ಹಾಕುವ ರೀತಿ ಕಾಟ್ ಅನ್ನ ಕೊಡಲಾಗಿದೆ. ನೀವು ಗಮನಿಸ್ತಾ ಇದ್ರೆ ಇದರೆಲ್ಲದರ ಬಗ್ಗೆ ನಾನು ವಾಸ್ತುವಿನ ಬಗ್ಗೆ ಕೂಡ ಮುಂದೆ ಆ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ನೋಡಿ, ಇದು ಸೌತ್ಗೆ ತಲೆ ಹಾಕ್ತಾ, ಇದು ಸಾರಿ ಈಸ್ಟಿಗೆ ತಲೆ ಹಾಕ್ತಾ ಇದ್ದಾರೆ ಈ ಆ ಈ ಒಂದು ಜಾಗದಲ್ಲಿ. ಅದೇ ರೀತಿ ಇದು ಸೌತಿಗೆ ತಲೆ ಹಾಕಿ ಮಲಗುವಂತದ್ದು. ಇದೆರಡು ಡೈರೆಕ್ಷನ್ ಬಹಳ ಉತ್ತಮವಾದ ಡೈರೆಕ್ಷನ್ ನೀವು ಮಲಗುವ ಹೊತ್ತಿಗೆ. ಬೇರೆ ಡೈರೆಕ್ಷನ್ಗೆ ಅಷ್ಟೊಂದು ಆ ಯಾರು ಕೂಡ ರೆಕಮೆಂಡ್ ಮಾಡಲ್ಲ, ಅಂದ್ರೆ ವೆಸ್ಟ್ ಮತ್ತೆ ನಾರ್ತ್ ಸೈಡ್ಗೆ ತಲೆ ಹಾಕಿ ಮಲಗುವಂತದನ್ನ ರೆಕಮೆಂಡ್ ಮಾಡಲ್ಲ. ಹಾಗಾಗಿ ನಾನು ಇದೆರಡರಲ್ಲೂ ಕೂಡ ಡೈರೆಕ್ಷನ್ ಅನ್ನ ಈಸ್ಟ್ ಮತ್ತೆ ಸೌತ್ಗೆ ಕೊಟ್ಟಿದ್ದೇನೆ. ಅದೇ ರೀತಿ ಇಲ್ಲೊಂದು ನೋಡಿ ಸ್ನೇಹಿತರೆ, ಇದು ನಾನು ಮರ್ತೆ ಹೇಳೋಕೆ, ಈ ಮಾಸ್ಟರ್ ಬೆಡ್ರೂಮ್ ನಲ್ಲಿ ಈ ಕುಬೇರ ಮೂಲೆಯಲ್ಲಿ ಆ ನಾವು ಏನು ಮಾಸ್ಟರ್ ಬೆಡ್ರೂಮ್ ಮಾಡಿದ್ದೇವೆ. ಜೊತೆಗೆ ಈ ವಾರ್ಡ್ರೋಬ್ ಅನ್ನು ಕೂಡ ಆ ಮಾಸ್ಟರ್ ಬೆಡ್ರೂಮ್ ನ ಕುಬೇರ ಮೂಲೆಗೆ ಬರುವ ರೀತಿ ಸೆಟ್ ಮಾಡಲಾಗಿದೆ. ಇದು ಕೂಡ ವಾಸ್ತುವಿನ ಪ್ರಕಾರ ಆ ಕೊಟ್ಟಿರುವಂತದ್ದು. ಇದನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಅಂಡ್ ಈ ಬೆಡ್ರೂಮ್ ಕಡೆ ಬರೋದಾದ್ರೆ ಹತ್ತಡಿಗೆ ಎಂಟೂವರೆ ಅಡಿ ಇದೆ. ಇಲ್ಲಿ ವಾರ್ಡ್ರೋಬ್ ಅನ್ನ ತೋರಿಸಲಾಗಿದೆ. ಅಂದ್ರೆ ಜಾಗನ ಸೆಟ್ ಮಾಡ್ಲಿಕ್ಕೋಸ್ಕರ ನಾನು ಇಲ್ಲಿ ವಾರ್ಡ್ರೋಬ್ ಅನ್ನ ತೋರಿಸಿದ್ದೇನೆ. ಆ ಇದು ಹತ್ತಕ್ಕೆ ಎಂಟೂವರೆ ಕೂಡ ಏನು ದೊಡ್ಡ ಸೈಜ್ ಅಂತೂ ಅಲ್ಲ, ಬಟ್ ಪರವಾಗಿಲ್ಲ. ಆ ಅಂದ್ರೆ ಇಲ್ಲಿ ಮನೆಯ ಯಜಮಾನ ಯಜಮಾನರು ಯಾರು ಇರ್ತಾರೆ ಅವ್ರು ಮಲ್ಕೊಂಡ್ರೆ ಇಲ್ಲಿ ಇನ್ನಿತರ ಸದಸ್ಯರು ಇಲ್ಲಿ ಬರಬಹುದು, ಬಂದು ಮಲಗುವಂತಹ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ಆ ಸೊ ಇದು ಕೂಡ ತುಂಬಾ ದೊಡ್ಡದಲ್ಲ, ಆದ್ರೆ ಪರವಾಗಿಲ್ಲ ಅನ್ನುವಂಥದ್ದೇ ಬೆಡ್ರೂಮ್ ಇದು. ಖಂಡಿತವಾಗ್ಲೂ ಇದೇನು ತುಂಬಾ ಸಣ್ಣ ಸೈಜ್ ಅಲ್ಲ, ಆರಾಮಾಗಿ ಇಲ್ಲಿ ನೀವು ಆ ಒಂದು ಕಾಟನ್ನ ಹಾಕೊಂಡು ಆರಾಮಾಗಿ ಇಲ್ಲಿ ಇರಬಹುದು. ಅದಾದ ನಂತರ ಇಲ್ಲಿ ಒಂದೇ ಒಂದು ಕಾಮನ್ ಬಾತ್ರೂಮ್ ಅನ್ನ ಕೊಟ್ಟಿದ್ದೇನೆ. ಸೊ ಈ ಬಾತ್ರೂಮ್ ನ ಸೈಜ್ ಬಂದ್ಬಿಟ್ಟು ಆರಡಿ ಎಂಟು ಇಂಚಿಗೆ ಐದಡಿ ಆ ಕೊಟ್ಟಿದ್ದೇನೆ. ಇದೊಂದು ಬಹಳ ಉತ್ತಮ ಸೈಜ್ ಇರುವಂತಹ ಬಾತ್ರೂಮ್. ಇಷ್ಟು ಸೈಜ್ ನ ಬಾತ್ರೂಮ್ ನಿಮ್ಗೆ ಖಂಡಿತವಾಗ್ಲೂ ಸಾಕು, ಇದಕ್ಕಿಂತ ದೊಡ್ಡ ಬಾತ್ರೂಮ್ ನ ಅವಶ್ಯಕತೆ ಇಲ್ಲ. ಆರಡಿ ಎಂಟು ಇಂಚಿಗೆ ಐದಡಿ ಕೊಟ್ಟಿದ್ದೇನೆ. ಇದು ಆರಡಿ ಆರಡಿಗೆ ನಾಲ್ಕೂವರೆ ಕೂಡ ಸಾಕಾಗತ್ತೆ. ನಿಮ್ಗೆ ಏನಾದ್ರೂ ಜಾಗ ಕಮ್ಮಿ ಅಂತ ಇದ್ರೆ ಅದ್ರ ಬಗ್ಗೆ ಆ, ನೀವೇನು ವರಿ ಮಾಡ್ಕೊಳ್ಬೇಡಿ. ಆರು ಅಡಿಗೆ ನಾಲ್ಕು ನಾಲ್ಕೂವರೆ ಅಡಿಯ ಬಾತ್ರೂಮ್ ಕೂಡ ಸಾಕು. ಆಮೇಲೆ ಇಲ್ಲಿ ಕಮೋಡ್ ಹಾಕಿದ್ದೇನೆ, ನೀವು ಗಮನಿಸ್ತಾ ಇರಬಹುದು. ಇಲ್ಲಿ ಕಮೋಡ್ ಹಾಕಿದ್ದೇನೆ, ಇಲ್ಲಿ ಶವರ್ ಹಾಕಿದ್ದೇನೆ. ಆಮೇಲೆ ಇಲ್ಲಿ ವಾಶ್ ಬೇಸಿನ್ ಕೊಡಬಹುದು. ಇಲ್ಲಿ ವಾಶ್ ಬೇಸಿನ್ ಅಂದ್ರೆ ನೀವು ಡೋರ್ ಅನ್ನ ಓಪನ್ ಮಾಡ್ತಾ ಇದ್ದಾಗೆ ಇಲ್ಲಿ ವಾಶ್ ಬೇಸಿನ್ ಬರುವಂತದ್ದು. ಸೊ ಇದಿಷ್ಟು ಆ ವಿಷಯಗಳನ್ನ ಕನ್ಸಿಡರ್ ಮಾಡಿ ಈ ಒಂದು ಮನೆಯನ್ನ ಮಾಡಲಾಗಿದೆ ಸ್ನೇಹಿತರೆ. ಸೊ ಇದೆಲ್ಲ ಕೂಡ ವಾಸ್ತುವಿ ಪ್ರಕಾರ ಇದೆ, ಮತ್ತೆ ತುಂಬಾ ಸಿಸ್ಟಮ್ ಸಿಸ್ಟಮ್ಯಾಟಿಕ್ ಆಗಿದೆ, ಮತ್ತೆ ಜಾಗನ ತುಂಬಾ ನೀಟಾಗಿ ನಾವಿಲ್ಲಿ ಆ, ಬಳಸ್ಕೊಂಡಿದ್ದೇವೆ. ಇನ್ನು ವಿಂಡೋ ಸೈಜ್ ಬಗ್ಗೆ ನಾನು ನಿಮ್ಗೆ ಹೇಳಿಲ್ಲ, ಆ ಸೊ ದಯವಿಟ್ಟು ಇದನ್ನ ಗಮನಿಸಿ. ಒಂದು ಲಿವಿಂಗ್ ರೂಮಿಗೆ ಆರು ಫೀಟ್ ಉದ್ದದ ಉದ್ದ ಮತ್ತೆ ಹೈಟ್ ಬಂದ್ಬಿಟ್ಟು ನಾಲ್ಕು ಅಥವಾ ಐದು ಫೀಟ್ ಸಾಕು. ಸಿಕ್ಸ್ ಬೈ ಫೈವ್ ಆರು ಸಿಕ್ಸ್ ಬೈ ಫೋರ್ ಸಾಕು. ಕಿಚನಿಗೆ ಫೈವ್ ಬೈ ಫೋರ್ ಸಾಕು, five feet by four feet. ಅದೇ ರೀತಿ ಒಂದು ಬೆಡ್ರೂಮಿಗೆ, ಈ ಬೆಡ್ರೂಮ್ಗೆ ಐದು ಅಡಿಗೆ ನಾಲ್ಕು ಅಡಿ ಸಾಕು. ಈ ಬೆಡ್ರೂಮಿಗೆ ಅಷ್ಟು ಐದು ಅಡಿಗೆ ನಾಲ್ಕು ಅಡಿ ಸಾಕು. ಆಮೇಲೆ ಇನ್ನೊಂದು ಎಕ್ಸ್ಟ್ರಾ ಇಲ್ಲೊಂದು ವಿಂಡೋ ತೋರಿಸಿದ್ದೇನೆ. ಇದೊಂದು ಆ ಏನಕ್ಕಂತ ಹೇಳಿದ್ರೆ ಒಂದು ಹೊರಗಡೆಯಿಂದ ಎಲಿವೇಶನ್ಗೋಸ್ಕರ ಇನ್ನೊಂದು ವಿಂಡೋನ ಕೊಟ್ಟಿದ್ದು. ಆಕ್ಚುಲಿ ಒಂದೇ ವಿಂಡೋ ಇಲ್ಲಿ ಕೂಡ ಸಾಕು. ಜೊತೆಗೆ ಇಲ್ಲೊಂದು ವೆಂಟಿಲೇಟರ್ ಅನ್ನ ತೋರಿಸಲಾಗಿದೆ. ಇದೆಲ್ಲನ ಹೊರತುಪಡಿಸಿ ಇಲ್ಲೊಂದು ಸ್ಟೇರ್ ಕೇಸ್ ಅನ್ನ ಟೆರೆಸ್ಗೆ ಹೋಗ್ಲಿಕ್ಕೋಸ್ಕರ ಕೊಟ್ಟಿದ್ದೇವೆ. ಇಲ್ಲಿಂದ ಎಂಟ್ರಿ ಆಗುತ್ತೆ ಸ್ಟೆಪ್ಸ್, ಅಲ್ಲಿಂದ ಮೇಲೆ ಹೋಗಿ ಈ ಕಡೆ ಬಂದು ಟಾಪ್ ಟೆರೆಸ್ಗೆ ಹೋಗುವಂಥದ್ದು. ಇದಿಷ್ಟು ವೆರಿ ಸಿಂಪಲ್ ಪ್ಲಾನ್ ಸ್ನೇಹಿತರೆ. ಬೇಕಾದ್ರೆ ನೀವು ಇದನ್ನ ಸ್ಕ್ರೀನ್ ಶಾಟ್ ಇಟ್ಕೊಳ್ಳಿ. ನೀವು ಕೂಡ ಈ ಒಂದು ಕಂ ಏನು ಪ್ಲಾನ್ ಇದೆಯಲ್ವಾ, ಇದನ್ನ ಫಾಲೋ ಮಾಡ್ಕೋಬಹುದು. ಏನೂ ತೊಂದರೆ ಇಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಮನೇನ ಆಲ್ರೆಡಿ ನಾವು ಒಂದು ಕಡೆ ಕನ್ಸ್ಟ್ರಕ್ಷನ್ ಮಾಡಿ ಆಗಿದೆ. ಬಟ್ ಸ್ಟಿಲ್ ಇದನ್ನ ನೀವು ಯೂಸ್ ಮಾಡ್ಕೊಬಹುದು. ಸೈಜ್ ಅನ್ನ ಬೇಕಾದ್ರೆ ಸ್ವಲ್ಪ ಚೇಂಜ್ ಮಾಡ್ಕೊಬಹುದು. ಸ್ವಲ್ಪ ನಿಮ್ಗೆ ಹೆಂಗ್ ಬೇಕು ನಿಮ್ಮ ಜಾಗದ ಅನುಗುಣವಾಗಿ ನೀವು ಇದನ್ನ ನೀವು ಸ್ವಲ್ಪ ಚೇಂಜಸ್ ಮಾಡ್ಕೊಬಹುದು. ಇಲ್ಲಿ ಒಂದು ನಾನು ಪ್ಲಿಂತ್ ಏರಿಯಾದ ಸೈಜ್ ಅನ್ನು ತೋರಿಸಿದೆ ನೋಡಿ, ಇದು ಇಪ್ಪತ್ತ ಮೂರು ಕಾಲಿಗೆ ಇಪ್ಪತ್ತ ಐದೂವರೆ ಅಷ್ಟೇ ಇರುವಂತದ್ದು. ಸೊ ಸಣ್ಣ ಸೈಟ್ ಅಲ್ಲಿ ಕೂಡ ಈ ಒಂದು ಪ್ಲಾನ್ ಅನ್ನ ಆರಾಮಾಗಿ ಸೆಟ್ ಮಾಡಬಹುದು. ಆ ಇದು ನಾವೇ ಮಾಡಿರುವಂತಹ ಒಂದು ಪ್ಲಾನ್ ಮತ್ತೆ ಇದು ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿರುವಂತದ್ದು. ಸ್ನೇಹಿತರೆ, ಇದಿಷ್ಟು ಈ ಒಂದು ಪ್ಲಾನ್ ಬಗ್ಗೆ ನಾನು ನಿಮ್ಗೆ ಸಣ್ಣದಾಗಿ ಎಕ್ಸ್ಪ್ಲೇನ್ ಮಾಡುವಂತಹ ಪ್ರಯತ್ನ ಮಾಡಿದ್ದೇನೆ. ಸೊ ವಿಡಿಯೋ ಲೆಂತ್ ಆಗ್ತಾ ಇದೆ, ಹಾಗಾಗಿ ಜಾಸ್ತಿ ನಾನು ಈ ವಿಡಿಯೋದಲ್ಲಿ ಹೇಳೋಕ್ಕಾಗೋದಿಲ್ಲ. ಬಟ್ ಸ್ನೇಹಿತರೆ, ನಾನು ಪ್ರತಿಯೊಂದು ವಿಷಯನೂ ಅಂದ್ರೆ ವಿಂಡೋ ಸೈಜ್ ಎಷ್ಟಿರ್ಬೇಕು, ಬೆಡ್ರೂಮ್ ಸೈಜ್ ಎಷ್ಟಿರ್ಬೇಕು, ಎಲ್ಲಿ ಬೆಡ್ರೂಮ್ ಇರಬೇಕು, ವಾಸ್ತು ಅಂದ್ರೆ ಏನು, ವಾಸ್ತುವಿನ ಪ್ರಕಾರ ಮನೆಯನ್ನ ಹೇಗೆ ಮಾಡುವಂಥದ್ದು, ಆಮೇಲೆ ಬಾತ್ರೂಮ್ ಎಲ್ಲಿರ್ಬೇಕು, ಪೂಜಾ ರೂಮ್ ಎಲ್ಲಿರ್ಬೇಕು, ಆಮೇಲೆ ಸ್ಟೇರ್ ಕೇಸ್ ಎಲ್ಲಿರ್ಬೇಕು, ಆಮೇಲೆ ಒಂದು ಮನೆಗೆ ಎಷ್ಟು ಬಾಗಿಲು ಇರಬೇಕು ಇತ್ಯಾದಿ ಎಲ್ಲಾ ವಿಷಯಗಳನ್ನ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತಾನೆ ಇರ್ತೇನೆ. ಸೊ ದಯವಿಟ್ಟು ನನ್ನ ಎಲ್ಲಾ ಆ ವಿಡಿಯೋಗಳನ್ನ ನೋಡ್ಬೇಕಂತ ಹೇಳಿದ್ರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಉಪಯೋಗ ಆಗುವಂತಹ ವಿಡಿಯೋನೇ ನಾನು ನಮ್ಮ ಚಾನಲ್ ಅಲ್ಲಿ ಹಾಕ್ತಾ ಹೋಗ್ತೇನೆ. ಇನ್ನೊಂದು ಮುಖ್ಯವಾದ ವಿಷಯನ ಹೇಳುವಂಥದ್ದು ಮರೆತೆ, ಈ ಒಂದು ಗೋಡೆಯ ಥಿಕ್ನೆಸ್ ಬಂದ್ಬಿಟ್ಟು ಒಂಬತ್ತು ಇಂಚು. ಇದು ನಾವು ಉಡುಪಿಯಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರುವಂತಹ ಒಂದು ಮನೆ. ಇಲ್ಲಿ ಲ್ಯಾಟ್ರೈಟ್ ಸ್ಟೋನ್ ಅಂದ್ರೆ ಕೆಂಪು ಕಲ್ಲನ್ನ ಯೂಸ್ ಮಾಡಿಕೊಂಡು ಆ ನಾವು ಕನ್ಸ್ಟ್ರಕ್ಷನ್ ಮಾಡಿದ್ದೇವೆ. ಆ ನಾನು ಎಸ್ಟಿಮೇಷನ್ ಕೊಡುವಾಗ್ಲೂ ಕೂಡ ನೀವು ಅದೇ ಎಸ್ಟಿಮೇಷನ್ ಅನ್ನ ನಾನು ತೋರಿಸ್ತೇನೆ. ಬಟ್ ನೀವು ನಿಮ್ ಕಡೆ ಇಟ್ಟಿಗೆಯನ್ನ ಕಟ್ಕೊಂಡು ಮಾಡ್ಬೋದು ಅಥವಾ ಎಂಟು ಇಂಚು ಸಾಲಿಡ್ ಬ್ಲಾಕ್ ಅನ್ನ ಕಟ್ಕೊಂಡು ಮಾಡ್ಬೋದು. ಏನ್ ರೇಟ್ ಏನ್ ಜಾಸ್ತಿ ಡಿಫ್ರೆನ್ಸ್ ಆಗೋದಿಲ್ಲ. ಸೊ ಇದಿಷ್ಟು ಪ್ಲಾನ್ ಬಗ್ಗೆ. ಇನ್ನು ಎಸ್ಟಿಮೇಷನ್ ಬಗ್ಗೆ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ಸೊ ವಿಡಿಯೋನ ದಯವಿಟ್ಟು ಇಲ್ಲಿ ಸ್ಕಿಪ್ ಮಾಡಬೇಡಿ, ಇನ್ನು ಎಸ್ಟಿಮೇಷನ್ ಪಾರ್ಟ್ ಇದೆ. ಬನ್ನಿ ವಿಡಿಯೋನ ಮುಂದುವರಿಸೋಣ. ಸ್ನೇಹಿತರೆ, ನಿಮಗೆಲ್ಲ ಈ ವಿಡಿಯೋಗೆ ಮತ್ತೊಮ್ಮೆ ಸ್ವಾಗತ. ನಾನು ಆವಾಗಲೇ ಹೇಳ್ದಂಗೆ ಆ ಒಂದು ಟೂ ಬಿ ಎಚ್ ಕೆ ಮನೆ ಏನಿದೆ ಅದರ ಎಸ್ಟಿಮೇಷನ್ ಇದು. ಈ ಎಸ್ಟಿಮೇಷನ್ ಅಲ್ಲಿ ಆ ಒಂದು ಮನೆಗೆ ಎಷ್ಟು ಖರ್ಚಾಗಿದೆ ಅನ್ನುವಂಥದ್ದನ್ನ ಡೀಟೇಲ್ ಆಗಿ ನಾವು ತಿಳಿಸ್ತಾ ಹೋಗಿದ್ದೇವೆ. ನಾನು ಪ್ರತಿಯೊಂದು ವಿಷಯವನ್ನು ಕೂಡ ಇವಾಗ ಡೆಪ್ತ್ ಆಗಿ ನಿಮ್ಗೆ ಹೇಳೋದು ಸ್ವಲ್ಪ ಕಷ್ಟ, ಯಾಕಂದ್ರೆ ವಿಡಿಯೋ ತುಂಬಾ ಲೆಂತ್ ಆಗುತ್ತೆ. ಹಾಗಾಗಿ ಆ ನಾನು ಬ್ರೀಫ್ ಆಗಿ ಅಂದ್ರೆ ಸಣ್ಣದಾಗಿ ನಾನು ಹೇಳುವಂತ ಒಂದು ಪ್ರಯತ್ನ ಮಾಡ್ತೇನೆ. ಕೊನೆಯಲ್ಲಿ ಈ ಒಂದು ಮನೆಗೆ ಎಷ್ಟು ಖರ್ಚಾಗಿದೆ ಅನ್ನುವಂಥದ್ದನ್ನ ಕೂಡ ತಿಳಿಸ್ತೇನೆ. ಸೊ ಮೊದಲಿಗೆ ಅರ್ತ್ ವರ್ಕ್ ಎಕ್ಸ್ಕವೇಷನ್ ಅಂತ ಹೇಳಿದ್ರೆ, ಒಂದು ಮನೆನ ಕಟ್ಟಬೇಕಾದ್ರೆ ನಾವು ಪಾಯನ ತೆಗಿತೇವಲ್ವಾ, ಆ ಪಾಯದ ಬಗ್ಗೆ ಇಲ್ಲಿ ನಾವು ಹೇಳ್ ಹೇಳಿರುವಂತದ್ದು. ಈ ಪಾಯ ಹತ್ರ ಹತ್ರ ನಮಗೆ ಸಾವಿರದ ನಾಲ್ನೂರು ಸಿ ಎಫ್ ಟಿ ಅಷ್ಟು ಆ ಪಾಯನ ಪಾಯಗುಂಡಿನ ಹೊಡಿಬೇಕಾಗತ್ತೆ. ಆ ಪ್ರತಿ ಸಿ ಎಫ್ ಟಿಗೆ ಇಪ್ಪತ್ನಾಲ್ಕು ರೂಪಾಯಿ ತರ ತಗೊಂಡಿದ್ದೇವೆ ನಾವು. ಸೊ ಮೂವತ್ಮೂರು ಸಾವಿರದ ಆರುನೂರ ಎಪ್ಪತ್ತಾರು ರೂಪಾಯಿ ಆಗಿದೆ. ಅದೇ ರೀತಿ ಇದು ಪ್ಲೇನ್ ಸಿಮೆಂಟ್ ಕಾಂಕ್ರೀಟ್ ಅಂತ ಹೇಳಿದ್ರೆ ಪಿ ಸಿ ಸಿ ಅಂತ ನಾವೇನ್ ಹೇಳ್ತೇವಲ್ವಾ, ಅದರ ಬಗ್ಗೆ ನಾವು ಹಾಕಿರುವಂತದ್ದು. ಅದಾದ್ಮೇಲೆ ಸೈಜ್ ಸ್ಟೋನ್ ಮೇಸನ್ರಿ ಅಂತ ಇಲ್ಲಿ ತೋರಿಸಿದ್ದೇನೆ. ಈ ಸೈಜ್ ಸ್ಟೋನ್ ಮೇಸನ್ರಿ ನಾನು ಇವಾಗ್ಲೇ ಆ ಟೂ ಬಿ ಎಚ್ ಕೆ ಮನೆ ಏನ್ ತೋರಿಸಿದೆ ಅದಕ್ಕೆ ಯಾವುದೇ ರೀತಿಯಾದಂತಹ ಪಿಲ್ಲರ್ ಅನ್ನ ಬಳಸ್ತಾ ಇಲ್ಲ. ಎಲ್ಲಾನು ಕೂಡ ಆ ಕೆಂಪು ಕಲ್ಲು, ಅದೇ ಅದರ ಜೊತೆಗೆ ಫೌಂಡೇಶನ್ಗೋಸ್ಕರ ನಾವು ಸೈಜ್ ಸ್ಟೋನ್ಗಳನ್ನ ಇಲ್ಲಿ ಬಳಸ್ತಾ ಇದ್ದೇವೆ. ಸೊ ಇಲ್ಲಿ ಸೈಜ್ ಸ್ಟೋನ್ ಬಗ್ಗೆ ನಾನು ಆ ಇದರಲ್ಲಿ ತಿಳಿಸ್ತಾ ಇರುವಂತದ್ದು ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಕೊಳ್ತಾ ಇದ್ದೇನೆ. ಇದು ಸೈಜ್ ಸ್ಟೋನ್ ಮೇಸನ್ರಿ.
ಅದಾದ ನಂತರ ಇಲ್ಲಿ ನೋಡಿ, providing and constructing nine inches laterite stone ಅಂತ ಹೇಳಿದ್ರೆ ಸೂಪರ್ ಸ್ಟ್ರಕ್ಚರ್ ಗೋಡೆಗಳಿಗೆ ಏನಿದೆ ಅದಕ್ಕೆ ಒಂಬತ್ತು ಇಂಚ ಒಂದು ಕಲ್ಲನ್ನು ಬಳಸ್ತಾ ಇದ್ದೇವೆ. ಅದರ ಜೊತೆಗೆ ನಾಲ್ಕು ಇಂಚಿನ ಸಾಲಿಡ್ ಬ್ಲಾಕ್ ಅನ್ನ ಕೂಡ ಬಾತ್ರೂಮ್ ನ ಪಾರ್ಟಿಷನ್ ವಾಲ್ಗೆ ಇಲ್ಲಿ ಬಳಸ್ತಾ ಇದ್ದೇನೆ. ಸೊ ಇದು ನಾವೇನ್ ವಾಲ್ ಅನ್ನ ಕಟ್ತೇವಲ್ವಾ ಅದರ ಬಗ್ಗೆ ತಿಳಿಸ್ತಾ ಇದ್ದೇವೆ. ಅದಾದ ನಂತರ ಇಲ್ಲಿ supplying and fixing high yield strength deformed bars ಅಂದ್ರೆ ಕಬ್ಬಿಣ ಏನಿದೆ ಸ್ಟೀಲ್ ಅನ್ನ ನಾವು ಸ್ಲ್ಯಾಬಿಗೆ ಅದರ ಜೊತೆಗೆ ಲಿಂಟಲ್ಗಳಿಗೆ ಬಳಸಿದ್ದೇವಲ್ವಾ ಅದರ ಬಗ್ಗೆ ಇಲ್ಲಿ ಹೇಳಿರುವಂತದ್ದು. ಸೊ ಹತ್ರ ಹತ್ರ ನಿಮ್ಗೆ ಏಳ್ನೂರ ಐವತ್ತು ಕೆ ಜಿ ಎಷ್ಟು ಏನು ಕಬ್ಬಿಣ ಬೇಕಾಗತ್ತೆ. ಆ ಅದಾದ ನಂತರ ಇದು ರೈನ್ಫೋರ್ಸ್ಡ್ ಸಿಮೆಂಟ್ ಕಾಂಕ್ರೀಟ್ ಅಂತ ಹೇಳಿದ್ರೆ ಆರ್ ಸಿ ಸಿ ಬಗ್ಗೆ ತಿಳಿಸಿರುವಂತದ್ದು. ಎಂ ಟ್ವೆಂಟಿ ಗ್ರೇಡ್ ಕಾಂಕ್ರೀಟ್ ನ ಸಿಮೆಂಟ್ ಅನ್ನ ನಾವು ಆ ಇಲ್ಲಿ ಯೂಸ್ ಮಾಡ್ತಾ ಇದ್ದೇವೆ. ಇದು ಫಸ್ಟ್ ಪಾಯಿಂಟ್ ಲಿಂಟಲ್, ಎರಡನೇದು ಚಜ್ಜ, ನೆಕ್ಸ್ಟ್ ಬಂದ್ಬಿಟ್ಟು ಪಿಲ್ಲರ್. ಸಿಟ್ಔಟ್ಗೆ ಎರಡು ಪಿಲ್ಲರ್ ಅನ್ನು ಕೊಟ್ಟಿದ್ದೇವೆ, ಅದರ ಬಗ್ಗೆ ನಾನು ಇಲ್ಲಿ ಹಾಕಿರುವಂತದ್ದು. ಅದಾದ್ಮೇಲೆ ಸ್ಲ್ಯಾಬಿಗೆ ಆ ಹತ್ರ ಹತ್ರ ಇನ್ನೂರ ಅರವತ್ತಾರು ಸಿ ಎಫ್ ಟಿ ಆ ಒಂದು ಕಾಂಕ್ರೀಟ್ ಈ ಒಂದು ಸ್ಲ್ಯಾಬಿಗೆ ಹೋಗುತ್ತೆ, ಅದರ ಬಗ್ಗೆ ಹಾಕಿರುವಂತದ್ದು. ಅದಾದ ನಂತರ ಸ್ಟೇರ್ ಕೇಸ್, ಇದಿಷ್ಟು ಆರ್ ಸಿ ಸಿ ಪಾರ್ಟ್ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಮೆಟಲ್ ವರ್ಕ್ಸ್. ಮೆಟಲ್ ವರ್ಕ್ಸ್ ಅಂತ ಹೇಳಿದ್ರೆ ನೀವೇನಾದ್ರೂ ಆ ಮನೆಗೆ ವಿಂಡೋ ಮರದ ಬದಲಿಗೆ ನೀವು ಗ್ರಿಲ್ ಇದು ಅಲ್ಯೂಮಿನಿಯಂ ಹಾಕುದಂತಿದ್ರೆ ನಾವು ಅಲ್ಲಿ ಗ್ರಿಲ್ ಅನ್ನ ಯೂಸ್ ಮಾಡ್ಬೇಕಾಗತ್ತೆ. ಸೊ ವಿಂಡೋ ಗ್ರಿಲ್ ಏನಿದೆ ಅದರ ಬಗ್ಗೆ ಇಲ್ಲಿ ಹಾಕಿರುವಂತದ್ದು. ಎಂ ಎಸ್ ಗ್ರಿಲ್ ಅನ್ನ ನಾವು ಅಲ್ಲಿ ಬಳಸ್ತಾ ಇದ್ದೇವೆ. ಅದೇ ರೀತಿ ಆ ಇದು ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಎಸ್ ಎಸ್ ರೈಲಿಂಗ್ಸ್ ಬಗ್ಗೆ ಹಾಕಿರೋ ಹಾಕಿರುವಂತದ್ದು. ಆ ಇದಾದ ನಂತರ ಡೋರ್ಸ್. ಡೋರ್ಗಳು ನಾವು ಮೇನ್ ಡೋರ್ ಬಂದ್ಬಿಟ್ಟು ಟೀ ಕುಡ್ ಅನ್ನ ಯೂಸ್ ಮಾಡಿದ್ದೇವೆ. ಅದೇ ರೀತಿ ಒಳಗಡೆದ್ದು ರೂಮ್ಸ್ ಡೋರ್ಗಳೆಲ್ಲ ಏನಿದೆ ಅದು ರೆಡ್ ಸಾಲ್ ವುಡ್ ಅನ್ನ ಬಳಸಿರುವಂತದ್ದು. ಆ ಅದಾದ ನಂತರ ವಿಂಡೋಸ್. ವಿಂಡೋಸ್ ಬಂದ್ಬಿಟ್ಟು ದಯವಿಟ್ಟು ಇಲ್ಲಿ ಗಮನಿಸಿ, ಆ ಮರದ ವಿಂಡೋಗಳನ್ನ ಇಲ್ಲಿ ಬಳಸ್ತಾ ಇಲ್ಲ, ನಾವು ಬಳಸ್ತಾ ಇರುವಂತದ್ದು ಆ ತ್ರೀ ಟ್ರ್ಯಾಕ್ ಅಲ್ಯೂಮಿನಿಯಂ ವಿಂಡೋಸ್ ಗಳನ್ನ ಯೂಸ್ ಮಾಡ್ತಾ ಇರುವಂತದ್ದು. ಇದು ಅಲ್ಯೂಮಿನಿಯಂ ವಿಂಡೋಸ್ ನ ಬಗ್ಗೆ ಹಾಕಿರೋದು. ಅದರ ಜೊತೆಗೆ ಇದು ಪ್ಲಾಸ್ಟರಿಂಗ್, ಒನ್ ಇಷ್ಟು ಫೋರ್ ರೇಷಿಯೋದ ಪ್ಲಾಸ್ಟರಿಂಗ್ ಅನ್ನ ನಾವಿಲ್ಲಿ ಬಳಸ್ತಾ ಇರುವಂತದ್ದು. ಇದೆಲ್ಲ ಪ್ಲಾಸ್ಟರಿಂಗ್ ಬಗ್ಗೆ ನಾನು ಇಲ್ಲಿ ತಿಳಿಸಿರುವಂತದ್ದು. ಇದು ಸೀಲಿಂಗ್ ಪ್ಲಾಸ್ಟರಿಂಗ್, ಇದು ಎಕ್ಸ್ಟರ್ನಲ್ ಪ್ಲಾಸ್ಟರಿಂಗ್, ಇದು ವಾಟರ್ ಪ್ರೂಫಿಂಗ್. ಸ್ನೇಹಿತರೆ, ವಾಟರ್ ಪ್ರೂಫಿಂಗ್ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ವಿಷಯ. ಆ ನಿಮ್ಮ ಮನೆ ಲೀಕೇಜ್ ಬರಬಾರ್ದು ಅಂತ ಹೇಳಿದ್ರೆ ವಾಟರ್ ಪ್ರೂಫಿಂಗ್ ಅನ್ನ ಮಾಡಿಸ್ಬೇಕಾಗತ್ತೆ. ಸೊ ಎಲ್ಲ ಸ್ಲ್ಯಾಬ್ ಕಾಂಕ್ರೀಟ್ ಆದ್ಮೇಲೆ, ಅಂದ್ರೆ ಮೋಲ್ಡ್ ಕಾಂಕ್ರೀಟ್ ಆದ್ಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ವಾಟರ್ ಪ್ರೂಫಿಂಗ್ ಅನ್ನ ಮಾಡಬೇಕಾದಂಥದ್ದು ಅತ್ಯಂತ ಅವಶ್ಯಕತೆ. ಹಾಗಾಗಿ ಟೆರೆಸ್ಗೆ ಮತ್ತೆ ಬಾತ್ರೂಮ್ಗೆ ಎಷ್ಟು ವಾಟರ್ ಪ್ರೂಫಿಂಗ್ ಬೇಕಾಗತ್ತೆ ಅದರ ಬಗ್ಗೆ ನಾವಿಲ್ಲಿ ತಿಳಿಸಿದ್ದೇವೆ. ಅದಾದ ನಂತರ ಇದು ಫ್ಲೋರಿಂಗ್ ಬಗ್ಗೆ ತಿಳಿಸಿರುವಂತದ್ದು. ಇಲ್ಲಿ ದಯವಿಟ್ಟು ಗಮನಿಸಿ, ನಾನು ಗ್ರನೈಟ್ ಅನ್ನ ಎಲ್ಲಿಯೂ ಕೂಡ ಬಳಸ್ತಾ ಇಲ್ಲ, ಬರೀ ಸ್ಟೇರ್ ಕೇಸ್ ಅಲ್ಲಿ ಮಾತ್ರ ಬಳಸ್ತಾ ಇದ್ದೇನೆ. ಸೊ ಟ್ರೆಡ್ಡರ್, ರೈಸರ್, ಲ್ಯಾಂಡಿಂಗ್ ಮತ್ತೆ ಕಿಚನ್ ಕೌಂಟರ್ ಇಷ್ಟಕ್ಕೆ ಮಾತ್ರ ಗ್ರನೈಟ್ ಅನ್ನ ಹಾಕಿ ಮಿಕ್ಕಿದ್ದೆಲ್ಲಾ ಜಾಗಕ್ಕೆ ವಿಟ್ರಿಫೈಡ್ ಟೈಲ್ಸ್ ಅನ್ನ ಬಳಸ್ತಾ ಇದ್ದೇವೆ. ಆ ವಿಟ್ರಿಫೈಡ್ ಟೈಲ್ಸ್ ನಲವತ್ತೈದರಿಂದ ಐವತ್ತು ರೂಪಾಯಿ ಒಳಗಡೆ ಸಿಗುತ್ತೆ. ಸೊ ಬೇಸಿಕ್ ಪ್ರೈಸ್ ಬಂದ್ಬಿಟ್ಟು ನಲವತ್ತೈದು ರೂಪಾಯಿ ವಿಟ್ರಿಫೈಡ್ ಟೈಲ್ಸ್ಗೆ ಹಾಕಿದ್ದೇನೆ. ಅದೇ ರೀತಿ ಬಾತ್ರೂಮಿಗೆ ಒಂದು ನಲ್ವ ಮೂವತ್ತೈದು ರೂಪಾಯಿಯ ಟೈಲ್ಸ್ ಅನ್ನ ನಿಮಗೆ ಬೇಸಿಕ್ ಪ್ರೈಸ್ ಅಲ್ಲಿ ಸಿಕ್ಬಿಡತ್ತೆ. ಆ, ದೊಡ್ಡ ದೊಡ್ಡ ಏನು ಬ್ರ್ಯಾಂಡ್ ಅನ್ನ ಏನು ಹಾಕ್ಬೇಕಾಗಿಲ್ಲ. ಆ ಒಂದು ಒಳ್ಳೆಯ ಗುಜರಾತ್ ಟೈಲ್ಸ್ ನಿಮ್ಗೆ ಮಾರ್ಕೆಟ್ ನಲ್ಲಿ ಸಿಗುತ್ತೆ. ಸೊ ಪರ್ ಸ್ಕ್ವೇರ್ ಫೀಟ್ಗೆ ಮೂವತ್ತೈದು ರೂಪಾಯಿ ತರ ಕನ್ಸಿಡರ್ ಮಾಡಿದ್ದೇನೆ. ಅದೇ ರೀತಿ ಪೇಂಟಿಂಗ್ ವರ್ಕ್ಸ್, ಇದು ಇಂಟರ್ನಲ್ ಪೇಂಟಿಂಗ್, ಇದು ಎಕ್ಸ್ಟರ್ನಲ್ ಪೇಂಟಿಂಗ್. ಇದಿಷ್ಟು ಪೇಂಟಿಂಗ್ ಬಗ್ಗೆ ಇಲ್ಲಿ ತಿಳಿಸಿರುವಂತದ್ದು. ಕೊನೆಗೆ ಹದಿನಾರು ಪರ್ಸೆಂಟ್ ಅಷ್ಟು ಪ್ಲಂಬಿಂಗ್ ಮತ್ತೆ ಎಲೆಕ್ಟ್ರಿಕಲ್ಗೆ ನಾನು ತಗೊಂಡಿದ್ದೇವೆ. ಅಂದ್ರೆ ಒಟ್ಟು ಖರ್ಚು ಎಷ್ಟಿರುತ್ತೆ ಅದಕ್ಕೆ ಹದಿನಾರು ಪರ್ಸೆಂಟ್ ಅನ್ನ ಸೇರಿಸಿದ್ದೇವೆ ನಾವು ಪ್ಲಂಬಿಂಗ್ ಮತ್ತೆ ಎಲೆಕ್ಟ್ರಿಕಲ್. ಇಷ್ಟರಲ್ಲಿ ಈ ಒಂದು ಮನೇನ ನಾವು ಕಟ್ ಕಟ್ಟಬಹುದು. ಸೊ ಓವರ್ ಆಲ್ ಈ ಮನೆಗೆ ಎಂಟು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಪ್ಲಸ್ ಒಂದು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ಬಂದ್ಬಿಟ್ಟು ನಾನು ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ, ಒಂದು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ಬಂದ್ಬಿಟ್ಟು ಆ ಇದು ಎಲೆಕ್ಟ್ರಿಕಲ್ ಮತ್ತೆ ಪ್ಲಂಬಿಂಗ್ ಆದ್ರೆ ಟೋಟಲ್ ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರದ ಐನೂರ ಮೂವತ್ತ ಮೂರು ರೂಪಾಯಿ ಈ ಒಂದು ಮನೆಗೆ ಖರ್ಚಾಗ್ತಾ ಇದೆ ಅಂತ ಹೇಳಿದ್ರೆ ಆರ್ನೂರು ಸ್ಕ್ವೇರ್ ಫೀಟ್ ಮನೆ ಏನಿದೆ, ಆರ್ನೂರು ಸ್ಕ್ವೇರ್ ಫೀಟ್ ಮನೆಗೆ ಹತ್ರ ಹತ್ರ ಹತ್ತು ಲಕ್ಷ ರೂಪಾಯಿ ಖರ್ಚಾಗ್ತಾ ಇದೆ. ಸ್ನೇಹಿತರೆ, ಇಲ್ಲಿ ನಾನು ಬಳಸಿರುವಂತಹ ವಸ್ತುಗಳ ಬಗ್ಗೆ ನಿಮ್ಗೆ ಹೇಳ್ತೇನೆ. ಟೈಲ್ಸ್ ಬಂದ್ಬಿಟ್ಟು ಆ ವಿಟ್ರಿಫೈಡ್ ಟೈಲ್ಸ್ ಅನ್ನ ಹಾಕಿದ್ದೇವೆ. ಕಡಿಮೆ, ಯಾವುದೇ ಒಂದು ದೊಡ್ಡ ಬ್ರ್ಯಾಂಡ್ ಅಲ್ಲ, ಕಡಿಮೆ ಒಂದು ನಲವತ್ತರಿಂದ ನಲವತ್ತೈದು ರೂಪಾಯಿಯ ವಿಟ್ರಿಫೈಡ್ ಟೈಲ್ಸ್ ಅನ್ನ ಬಳಸ್ತಾ ಇದ್ದೇವೆ. ಅದೇ ರೀತಿ ಸಿಮೆಂಟ್ ಬಂದ್ಬಿಟ್ಟು ರಾಮ್ಕೋ, ಬಿರ್ಲಾ ಅಥವಾ ಪೆನ್ನ, ಇದು ಯಾವುದೇ ಸಿಮೆಂಟ್ ಅನ್ನ ನೀವು ಬಳಸಬಹುದು. ಇದರಲ್ಲಿ ಕಾಂಕ್ರೀಟ್ಗೆ ಬಂದ್ಬಿಟ್ಟು ನೀವು ಪೋರ್ಟ್ಲ್ಯಾಂಡ್ ಸಾರಿ ಆರ್ಡಿನರಿ ಪೋರ್ಟ್ಲ್ಯಾಂಡ್ ಅಂದ್ರೆ ಒ ಪಿ ಸಿ ಸಿಮೆಂಟ್ ಅನ್ನ ಬಳಸಿ, ಮಿಕ್ಕಿದೆಲ್ಲ ವಿಷಯಗಳಿಗೆ ಅಂದ್ರೆ ಬ್ಲಾಕ್ ಅನ್ನ ಕಟ್ಲಿಕ್ಕಾಗ್ಲಿ, ಕಲ್ಲನ್ನ ಕಟ್ಲಿಕ್ಕಾಗ್ಲಿ ಅಥವಾ ಪ್ಲಾಸ್ಟರಿಂಗ್ಗೆ ಪಿ ಪಿ ಸಿ ಸಿಮೆಂಟ್ ಅನ್ನ ಬಳಸಿದ್ರೆ ಸಾಕು. ಅದಾದ ನಂತರ ಪ್ಲಂಬಿಂಗ್ ಫಿಟ್ಟಿಂಗ್ಸ್ ಗಳೆಲ್ಲ ಏನಿದೆ ಅಲ್ವಾ, ಪೈಪ್ ಬಂದ್ಬಿಟ್ಟು ಆಸ್ಟ್ರಲ್, ಆಶೀರ್ವಾದ್ ಈ ಪೈಪ್ಸ್ ಗಳನ್ನ ಬಳಸಬಹುದು. ಆಮೇಲೆ ನಮ್ಮ ವೇಸ್ಟ್ ಪೈಪ್ಗೆ ಸುಪ್ರೀಂ ಪೈಪ್ ಅನ್ನ ಬಳಸ್ತಾ ಇದ್ದೇವೆ. ಅದರ ಜೊತೆಗೆ ಆ ನಿಮ್ಮ ಒಂದು ಆ ಏನ್ ಪೇಂಟ್ ಇದೆಯಲ್ಲ, ಪೇಂಟ್ ಆರಾಮ್ಸೆ ನೀವು ಇಲ್ಲಿ ಏಷ್ಯನ್ ಪೇಂಟ್ ಅನ್ನೇ ಬಳಸಬಹುದು. ಏಷ್ಯನ್ ಪೇಂಟ್ ಅಲ್ಲಿ ಟ್ರ್ಯಾಕ್ಟರ್ ಎಮಲ್ಷನ್ ಅನ್ನ ಒಳಗಡೆ ಬಳಸಿ, ಹೊರಗಡೆಗೆ ಏಸ್ ಪೇಂಟ್ ಅನ್ನ ಬಳಸಿ, ಏನೂ ತೊಂದರೆ ಇಲ್ಲ. ಅದಾದ ನಂತರ ವಿಂಡೋಗಳಿಗೆ ನೀವು ಆ ಅಲ್ಯೂಮಿನಿಯಂ ವಿಂಡೋ ಅಂತ ಹೇಳಿದ್ದೇನೆ ಆಲ್ರೆಡಿ ನಾನು. ಜಿಂದಾಲ್ ಕಂಪನಿ ಅಲ್ಯೂಮಿನಿಯಂ ವಿಂಡೋನ ಯೂಸ್ ಮಾಡಬಹುದು, ಏನು ಆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಬ್ರ್ಯಾಂಡ್ ಕೂಡ ಅದು. ಅಂಡ್ ನಿಮ್ಗೆ ಆ ಒಂದು ಕಡಿಮೆ ಖರ್ಚಿನಲ್ಲಿ ವಿಂಡೋ ಕೂಡ ಆಗುತ್ತೆ. ಇದಿಷ್ಟು ನಾನು ಎಸ್ಟಿಮೇಷನ್ ಬಗ್ಗೆ ಹೇಳಿರೋದು. ಸ್ನೇಹಿತರೆ, ಇಲ್ಲಿ ಒಂದು ವಿಷಯನ ನೀವು ದಯವಿಟ್ಟು ಗಮನಿಸಿ. ಇಲ್ಲಿ ನಾನು ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ಹಾಕಿದ್ದೇನೆ. ಇದರಲ್ಲಿ ಕಾಂಟ್ರಾಕ್ಟ್ ಮಾರ್ಜಿನ್ ಅನ್ನ ಸಂಪೂರ್ಣವಾಗಿ ನಾನು ತೆಗೆದಿದ್ದೇನೆ. ಯಾವುದೋ ಒಂದು ಬಿಲ್ಡಿಂಗ್ ನಲ್ಲಿ ಕಾಂಟ್ರಾಕ್ಟರ್ ಒಂದು ಹದಿನೈದು ಪರ್ಸೆಂಟ್ ಇಂದ ಇಪ್ಪತ್ತು ಪರ್ಸೆಂಟ್ ಅಷ್ಟು ಮಾರ್ಜಿನ್ ಅನ್ನ ಇಟ್ಕೊಂಡಿರ್ತಾನೆ. ಹಾಗಾಗಿ ನಾನು ಆ ಇಪ್ಪತ್ತು ಪರ್ಸೆಂಟ್ ಮಾರ್ಜಿನ್ ಅನ್ನ ಲೆಸ್ ಮಾಡಿ ಇದರಲ್ಲಿ ಹಾಕಿದ್ದೇನೆ. ಸೊ ಒಂದು ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ಆಗಬಹುದು ಅನ್ನುವಂಥದ್ದು. ಇದೊಂದು ಟೈಟ್ ಬಜೆಟ್. ಈ ಬಜೆಟ್ ನಲ್ಲಿ ನೀವೇ ನಿಂತು ಮನೆನ ಕಟ್ಟಿಸಿ ಕಡಿಮೆ ಬೆಲೆಗೆ ಸಿಗುವಂತಹ ಮೆಟೀರಿಯಲ್ಗಳನ್ನ, ಉತ್ತಮ ಕ್ವಾಲಿಟಿಯ ಮೆಟೀರಿಯಲ್ಗಳನ್ನ ಬಳಸಿದ್ರೆ ಖಂಡಿತವಾಗ್ಲೂ ನೀವು ಈ ರೇಟಲ್ಲಿ ಇದನ್ನ ಆ ಒಂದು ಮಾಡಬಹುದು. ಸೊ ಇದಿಷ್ಟು ನಾನು ಆ ಒಂದು ಟೂ ಬಿ ಎಚ್ ಕೆ ಮನೆ ಮತ್ತು ಅದರ ಎಸ್ಟಿಮೇಷನ್ ಬಗ್ಗೆ ನಾನು ನಿಮಗೆ ಹೇಳುವಂತ ಪ್ರಯತ್ನನ ಮಾಡಿದ್ದೇನೆ. ಆ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದೇ ಆ ಒಂದು ಬಿಲ್ಡಿಂಗ್ ನಾನು ಆಟೋಕ್ಯಾಡಲ್ಲಿ ಮಾಡಿರುವಂಥದ್ದು, ನೀವು ನೋಡ್ತಾ ಇದ್ದೀರಾ. ಆಮೇಲೆ ಇದು ಎಸ್ಟಿಮೇಷನ್. ಯಾರಿಗೆಲ್ಲ ಇದರ ಪ್ಲಾನ್ ಮತ್ತೆ ಎಸ್ಟಿಮೇಷನ್ ಬೇಕಂತ ಇದ್ರೆ ದಯವಿಟ್ಟು ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ನಾನು ಅದನ್ನ ನನ್ನ ಕಮ್ಯುನಿಟಿ ಟ್ಯಾಬ್ನಲ್ಲಿ ಅದನ್ನ ನಾನು ಪಬ್ಲಿಷ್ ಮಾಡ್ತೇನೆ. ಆ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸುವಂತಹ ಪ್ರಯತ್ನ ಮಾಡಿದ್ದೇನೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಖಂಡಿತವಾಗ್ಲೂ ಒಂದು ಲೈಕನ್ನು ನೀವು ಕೊಡ್ತೀರಂತ ನಾನು ಭಾವಿಸ್ತೇನೆ. ಅದರ ಜೊತೆಗೆ ನಮ್ಮ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೇನೆ. ಆಮೇಲೆ ಈ ವಿಡಿಯೋ ತುಂಬಾ ಲ್ಯಾಗ್ ಆಗ್ತಾ ಇರೋದ್ರಿಂದ ನಾನು ಜಾಸ್ತಿ ಈ ಡೆಪ್ತ್ ಆಗಿ ಹೇಳೋದಕ್ಕೆ ಆಗ್ತಾ ಇಲ್ಲ, ಸ್ವಲ್ಪ ಎಸ್ಟಿಮೇಷನ್ ಅನ್ನ ನಾನು ಸ್ಪೀಡ್ ಮಾಡ್ಕೊಂಡು ಹೋದೆ. ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಬರೀ ಎಸ್ಟಿಮೇಷನ್ ಬಗ್ಗೆನೇ ನಾನು ನಿಮ್ಗೆ ಹೇಳ್ತೇನೆ. ಎಸ್ಟಿಮೇಷನ್ ಅಲ್ಲಿ ಯಾವ ರೀತಿಯಾದಂತಹ ವಸ್ತುಗಳನ್ನು ಬಳಸಬೇಕು, ಕ್ವಾಲಿಟಿ ಒಳ್ಳೇದಿರುವಂತಹ ಕಡಿಮೆ ಬೆಲೆಯ ವಸ್ತುಗಳು ಯಾವುದೆಲ್ಲ ಸಿಗತ್ತೆ ಮಾರ್ಕೆಟ್ ಅಲ್ಲಿ, ಇದೆಲ್ಲ ವಿಷಯನ ಕೂಡ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ತೇನೆ. ಸೊ ದಯವಿಟ್ಟು ನಮ್ಮ ವಿಡಿಯೋಸ್ಗಳನ್ನ ನೀವು ಎಲ್ಲ ವಿಡಿಯೋಸ್ಗಳನ್ನು ನೀವು ವೀಕ್ಷಿಸಿ ಮತ್ತೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ವಂದನೆಗಳು.